nelamangala ದ ಸುಭಾಷ್ ನಗರದಲ್ಲಿರುವ ಶಿವಗಣಪತಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಆಯೋಜನೆ ಮಾಡಲಾಗಿತ್ತು. ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ಆಗಮಿಸುವ ಮೂಲಕ ಶಿವನ ದರ್ಶನ ಪಡೆದರು. ಪ್ರತಿ ವರ್ಷದಂತೆ ಈ ವರ್ಷವೂ ದೇವಾಲಯದ ಟ್ರಸ್ಟ್ ವತಿಯಿಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ವ್ಯವಸ್ಥೆ ಮಾಡಲಾಗಿತ್ತು.
ಈ ಒಂದು ದೇವಸ್ಥಾನ ಬಂದು ಶಿವಗಣಪತಿ ದೇವಸ್ಥಾನ ಅಂತ, ದಾನೋಜಿರಾವ್ ಲೇಔಟ್, ವಿಜಯನಗರ, nelamangala. ಈ ಒಂದು ದೇವಸ್ಥಾನ ಇಲ್ಲಿಗೆ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ನಾವು ಎಲ್ಲ ಭಕ್ತಾದಿಗಳಿಗೂ ಪ್ರಸಾದ ವಿನಿಯೋಗ ಮಾಡ್ತಾ ಹಲವಾರು ಪೂಜಾ ಕೈಂಕರ್ಯಗಳನ್ನ ನಮ್ಮ ಸಂಘದ ವತಿಯಿಂದ, ಅಂದರೆ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಸುಮಾರು ಹದಿನೈದರಿಂದ ಹದಿನಾರು ಸಾವಿರ ಜನ ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ದೇವಸ್ಥಾನಕ್ಕೆ ಒಂದು ಅದ್ಭುತವಾದ ಶಕ್ತಿ ಮತ್ತು ಅವರೆಲ್ಲರ ಸಹಕಾರದಿಂದ ಈಗ ಒಂದು ಕಟ್ಟಡ ಸಹ ನಿರ್ಮಾಣ ಮಾಡ್ತಾ ಇದ್ದೀವಿ. ಸುಮಾರು ಒಂದೂವರೆ ಕೋಟಿ ಮೊತ್ತದ ಪ್ರಾಜೆಕ್ಟ್ನ ಮಾಡ್ತಾ ಇದ್ದೀವಿ. ಇದನ್ನು ಎಲ್ಲ ಭಕ್ತಾದಿಗಳು ಸಹ ತಮ್ಮ ಕೈಲಾದಂಥ ಧನ ಸಹಾಯ ಮಾಡಿ ನಮಗೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಒಂದು ಇಪ್ಪತ್ತ್ ಮೂರು ವರ್ಷಗಳಿಂದ ಸತತವಾಗಿ ಮಾಡ್ತಾ ಇದ್ದೀವಿ ಶ್ರೀ ಶಿವಶಕ್ತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ. ಬೆಳಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ವಾಮಿಗೆ ರುದ್ರಾಭಿಷೇಕ ಆಗಿದೆ. ಹಾಗೂ ಪೂಜಾ ಕಾರ್ಯಕ್ರಮಗಳು ಎಂದಿನಂತೆ ನಡ್ಕೊತಾ ಬಂದಿದೆ. ಈ ಸರಿ ಕಟ್ಟಡ ಇಡಿಸಿರೋದ್ರಿಂದ ಯಾವುದೇ ರೀತಿಯಾದ ಬೇರೆ ಪ್ರೋಗ್ರಾಮ್ಗಳನ್ನ ಮಾಡಿಲ್ಲ. ಕಟ್ಟಡ ಕಂಪ್ಲೀಟ್ ಆದಮೇಲೆ ಅದ್ಧೂರಿಯಾದಂಥ ಪ್ರೋಗ್ರಾಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ nelamangala ದ ಕೆರೆಯೇರಿ ಹಿಂಭಾಗ ಮಹಾಲಿಂಗೇಶ್ವರ ಸ್ವಾಮಿ ದೇವಾಲಯಕ್ಕೆ ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನ ಪಡೆದರು.
ಸರ್, ಇದು nelamangala ತಾಲೂಕು ಕೆರೆ ಹಿಂಭಾಗದಲ್ಲಿ ಮಹಾಲಿಂಗೇಶ್ವರ ದೇವಾಲಯ ಭಾಳ ಯಥೇಚ್ಛವಾಗಿ ನಡೆಸ್ತಾರೆ. ಅದು ತುಂಬ ಪ್ರಸಿದ್ಧಿಯಾಗಿರುವಂಥ ದೇವಸ್ಥಾನ. ಅದರಿಂದ ಇಲ್ಲಿ ಭಕ್ತ ಸಾಗರ ಹರಿದು ಬರ್ತಾ ಇದೆ ಸರ್. ಮಹಾಶಿವರಾತ್ರಿ ಪ್ರಯುಕ್ತ ನಡೆಯುವಂಥ ಕಾರ್ಯಕ್ರಮ ಇದು ಸರ್. ಸೊ ಸರ್ ಸುಮಾರು ನಾವು ಮೂವತ್ತೈದು ವರ್ಷದಿಂದಲೂ ಇಲ್ಲಿ ಬರ್ತಾ ಇದ್ದೀವಿ ಸರ್. ಸರ್, ಇಲ್ಲಿ ಶಿವರಾತ್ರಿ ಹಬ್ಬದ ದಿವಸ ಅಂತಂದರೆ ಎಲ್ಲ ಇಡೀ ನಮ್ಮ ಕರ್ನಾಟಕದಲ್ಲಿ ಎಲ್ಲ ದೇವಾಲಯಗಳು ಯಥೇಚ್ಛವಾಗಿ ಮಾಡ್ತಾರೆ. ಅಲ್ಲೂ ಅದರಿಂದ ನಮ್ಮ nelamangala ದಲ್ಲೂ ಕೂಡ ಅದೇ ರೀತಿ ನಾವು ಎಲ್ಲ ಇಲ್ಲಿ ಏರ್ಪಡಿಸಿ ಭಕ್ತ ಸಾಗರನ್ನೇ ಹರಿದು ಬರ್ತಾ ಇರುತ್ತೆ ಸರ್. ದೇವರು ಇಲ್ಲಿ ಬಂದವರಿಗೆ, ಭಕ್ತರಿಗೆ ತುಂಬ ಒಳ್ಳೆಯದು ನಡೆಸ್ಕೊಡ್ತಾನೆ ಅಂತೇಳಿ ನಾವೆಲ್ಲ ನಂಬಿದ್ದೀವಿ ಸರ್.
ಈ ದೇವಾಲಯವು ಕೂಡ ಚೇಳರ ಕಾಲದ ದೇವಾಲಯ ಎನ್ನಲಾಗಿದ್ದು, ಕಾರ್ತಿಕ ಮಾಸ, ಶಿವರಾತ್ರಿ ಸೇರಿದಂತೆ ಇನ್ನಿತರ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಸರತಿ ಸಾಲಿನಲ್ಲಿ ಬಂದ ಭಕ್ತರು ಮಹಾಲಿಂಗೇಶ್ವರ ಸ್ವಾಮಿಯ ದರ್ಶನ ಪಡೆದರು.
ಮಹಾಶಿವರಾತ್ರಿ ಭಾಳ ಶ್ರೇಷ್ಠವಾದ ದಿನ. ಈ ದಿನ ಯಾರು ಉಪವಾಸ ಮಾಡಿ ಆ ಶಿವನ ಪ್ರಾರ್ಥನೆ ಮಾಡಿ ಒಂದು ಪೂಜೆ ಪುನಸ್ಕಾರ ಭಾಳ ಭಕ್ತಿ ಶ್ರದ್ಧೆಯಿಂದ ಮಾಡ್ತಾರೋ ಅವ್ರಿಗೆ ಆ ಶಿವ ಸಕಲ ಐಶ್ವರ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಆ ನಾಡಿನ ಜನತೆಗೆ ಹಾಗೂ ಈಗೇನು ಈ ಬರಗಾಲ ಏನಿದೆ, ಆ ಶಿವ ಮನ್ಸು ಮಾಡಿ ಇನ್ನು ಎರಡು ಮೂರು ದಿವಸದಲ್ಲಿ ಮಳೆ ಬರೆಸಿ ನಮ್ಮ ಬರಗಾಲನ ನೀಗಿಸ್ಲಿ ಅಂತ ನಮ್ಮ ಜನತೆ ಪರವಾಗಿ ನಾನು ಕೇಳಿಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಒಂದೆರಡು ಮಾತನ್ನು ಕೇಳ್ತೀನಿ.